ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು ಏನು ವಿಷಯ ಅಂದರೆ UI teaser release ಆಗಿದೆ. UI ಯಾರ್ದು ಅಂತಂದರೆ ಶಿವರಾಜ್ ಕುಮಾರ್ ಅವರು ಅದರಲ್ಲಿ ಇದ್ದಾರೆ. ಮತ್ತು ಉಪೇಂದ್ರ ಅವರ ಡೈರೆಕ್ಷನ್ನು, ಉಪೇಂದ್ರ ಅವರ ಫಿಲಮ್ ಇದು. ಸ್ನೇಹಿತರೆ, ಈ ಒಂದು ಟೀಸರು ಯಾವ ರೀತಿ ಇದೆ ಅಂತ ನೋಡೋದಾದರೆ ಸ್ನೇಹಿತರೆ, ಇದು ಸುಮಾರು 4-5 ಭಾಷೆಗಳಲ್ಲಿ ಈ ಸಿನಿಮಾ ಬರ್ತಾ ಇದೆ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸ್ಟಾರ್ಟಿಂಗಿಂದಲೇ ಉಪೇಂದ್ರ ಅವರು ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಟೀಸರಲ್ಲಿ ಅನ್ನೋದಾದರೆ, ಯು ಅಂದರೆ ನೀನು, ಐ ಅಂದರೆ ನಾನು. ಮೋಸ್ಟ್ಲಿ ಅವರ ಕೋಡಿಂಗ್ಗಳು ಯಾರಿಗೂ ಅರ್ಥ ಆಗಲ್ಲ, ಮೋಸ್ಟ್ಲಿ ಅದೇ ಇರಬೇಕು ಅಂತ ನಾನು ಅನ್ಕೋತೀನಿ. ಯಾಕಪ್ಪ ಅಂದರೆ ಇದಕ್ಕೆ ಮುಂಚೆ ಉಪೇಂದ್ರದಲ್ಲೆಲ್ಲ ನಾನು ನಾನು ಅನ್ನೋ ತೋರಿಸಿದ್ರು, ಮತ್ತು ಉಪ್ಪಿಟ್ಟುನಲ್ಲಿ ನೀನು ನೀನು ಅನ್ನೋ ತೋರಿಸಿದ್ರು. ಈಗ UI ಅಂದರೆ ನಾನು ನೀನು ಅನ್ನೋದು ಇರ್ಬೋದು ಅಂತ ನನಗನ್ನಿಸ್ತಾ ಇದೆ. ಅವರೇ ಒಂಥರ ಡಿಫ್ರೆಂಟು. ಮತ್ತು ಅದರಲ್ಲಿ ಯಾವ ಥರ ಸ್ಟಾರ್ಟಿಂಗು ಹುಡುಗ ಹುಡುಗಿ ಇರೋದು ತೋರಿಸ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಪ್ರಕೃತಿ ಅದೆಲ್ಲ ತೋರಿಸ್ತಾರೆ, ಆಮೇಲೆ ಅದ್ಯಾರೋ ದುಬೈ ಶೇಖುಗಳು ಅದೆಲ್ಲ ತೋರಿಸ್ತಾರೆ. ಇದೆಲ್ಲ ನೋಡಿದಾಗ ಸಾಮಾನ್ಯ ಜನರಿಗೆ ಈ ಟೀಸರ್ ಅರ್ಥ ಆಗೋದೇ ಇಲ್ಲ, ಏನಪ್ಪ ಇದೆ ಹಿಂಗೆ ಅಂತ. ಹಾಲಿವುಡ್ ರೇಂಜಲ್ಲಿದೆ ಟೀಸರು, ಆದರೂ ಸ್ವಲ್ಪ ತಿಳ್ಕೊಂಡಿರೋರಿಗೆ ಮಾತ್ರನೇ, ಸ್ವಲ್ಪ ಬುದ್ಧಿ ಓಡಿಸಿ ಇದು ಹಿಂಗೆ ಇರ್ಬೋದಾ ಅಂತ ನಾವು ಥಿಂಕ್ ಮಾಡೋರಿಗೆ ಮಾತ್ರನೇ ಅದು ಅರ್ಥ ಆಗೋದು. ಅಲ್ಲಿ ಹುಡುಗ ಹುಡುಗಿ ಆದಮೇಲೆ ಆ ಪ್ರಕೃತಿ ಯಾಕೆ ತೋರಿಸಿದ್ದಾರೆ ಅಂತಂದರೆ, ಹುಡುಗ ಹುಡುಗಿ ಮೋಸ್ಟ್ಲಿ ಅವರು UI ಅಂದರೆ ಯು ಅಂದರೆ ಹುಡುಗ, ಐ ಅಂದರೆ ಹುಡುಗಿ, ಆ ಥರನೂ ಇಟ್ಟಿರ್ಬೋದೇನೋ, ನನಗೆ ಗೊತ್ತಿಲ್ಲ. ಒಂದು ಕತೆ ಪ್ರಕಾರ ಬರುತ್ತೆ, ಓ ಅಂತ ಹುಡುಗ, 0 ಅಂತ ಹುಡುಗಿ, ಎರಡು ಡಿಕ್ಕಿ ಹೊಡಿತವೆ ಅಂತ ಒಂದು ಪುರಾಣಗಳಲ್ಲೆಲ್ಲ ಬರುತ್ತೆ. ಮೋಸ್ಟ್ಲಿ ಅದು ಇನ್ಸ್ಪೈರ್ ಆಗೇನಾರ ಈ ಥರ ಮಾಡಿದಾರೋ ಏನೋ ನನಗೆ ಗೊತ್ತಿಲ್ಲ. ಅದಾದಮೇಲೆ ಪ್ರಕೃತಿಯನ್ನು ತೋರಿಸ್ತಾರೆ. ಪ್ರಕೃತಿ ಆದಮೇಲೆ ದುಬೈ ಶೇಖುಗಳು ಮತ್ತು ಸಾಮ್ರಾಜ್ಯಗಳನ್ನು ತೋರಿಸ್ತಾರೆ. ಸಾಮ್ರಾಜ್ಯಗಳಲ್ಲಿ ಯುದ್ಧ ಆಗೋದೆಲ್ಲ ತೋರಿಸ್ತಾರೆ. ಅದರ ಅರ್ಥ ಏನು ಅಂದರೆ, ಈ ಮನುಷ್ಯ ಹುಟ್ಟಿದಾಗ ಪ್ರಕೃತಿ ಚೆನ್ನಾಗಿರುತ್ತೆ, ಆಮೇಲೆ ಎಲ್ಲ ಹಾಳು ಮಾಡ್ತಾ ಹೋಗ್ತಾನೆ ಅನ್ನೋದೇ ಇರ್ಬೋದು ಅಂತ ನನಗನ್ನಿಸ್ತಾ ಇದೆ. ಮತ್ತು ಇನ್ನೊಂದೇನು ಅಂದರೆ, ಈ ಕಲಿಯುಗ ಮುಗಿದು ಸತ್ಯಯುಗ ಪ್ರಾರಂಭ ಯಾವ ರೀತಿ ಆಗಬಹುದು ಅಂತನ್ನೋದನ್ನು ತೋರಿಸಿರ್ಬೋದು ಅಂತ ನನಗನ್ನಿಸ್ತಾ ಇದೆ. ನೀವೆಲ್ಲ ಆ ಎಲ್ಲ ಧರ್ಮಗಳಲ್ಲೂ ಬರೆದಿರುತ್ತೆ ಈ ಯುಗ ಕಲಿಯುಗ ಕೊನೆ ಯಾವಾಗ ಆಗುತ್ತೆ ಅಂತ, ಕಲಿಯುಗ ಕೊನೆ ಆಗಿ ಸತ್ಯಯುಗ ಶುರುವಾಗುತ್ತೆ ಅಂತ. ಆದರೆ ಸತ್ಯಯುಗ ಯಾವಾಗ ಶುರುವಾಗುತ್ತೆ, ಕಲಿಯುಗ ಯಾವ ರೀತಿ ಎಂಡಾಗುತ್ತೆ ಅನ್ನೋದು ಏನೂ ಬರೆದಿಲ್ಲ. ಅಂದರೆ ಯಾವ ರೀತಿ ಬರೆದಿದ್ದಾರೆ ಅಂದರೆ, ಅಜ್ಞಾನ, ಅನಾಚಾರ ಇವೆಲ್ಲ ಅತಿರೇಕಕ್ಕೆ ಹೋದಾಗ ಮತ್ತು ದುರಾಸೆ ಜಾಸ್ತಿ ಆದಾಗ ಈ ಲೋಕ ಎಂಡಾಗುತ್ತೆ ಅನ್ನೋದನ್ನು ಬರೆದಿದ್ದಾರೆ ಅನ್ನೋ ವಿಷಯನ. ಅಂದರೆ ಇಂಥದೇ ಟೈಮಲ್ಲಿ ಆಗುತ್ತೆ ಅಂತ ಬರೆದಿಲ್ಲ ನೋಡಿ. ಈ ಒಂದು ವೇಳೆ ಅವ್ರು ಹೇಳಿರೋದು ನಿಜಾನೇ ಆಗೋದು. ಒಂದು ವೇಳೆ ವಿಪರೀತ ಆಸೆಯಿಂದ ಮನುಷ್ಯ ಮರ ಗಿಡ ಎಲ್ಲವನ್ನು ಕಡಿತಾ ಹೋದರೆ ಮಳೆ ಬರೋಲ್ಲ, ಆವಾಗ ಎಂಡ್ ಆಗಲೇಬೇಕಲ್ವಾ, ಇನ್ನೇನಿದೆ? ಆ ರೀತಿಯಾದಂತಹ ಒಂದು ಸಿನಿಮಾವನ್ನು ತೋರಿಸ್ಲಿಕ್ಕೆ ಹೊರಟಿದ್ದಾರೆ ನಮ್ಮ ಉಪೇಂದ್ರ ಅವರು. ನೋಡೋಣ ಯಾವ ರೀತಿ ಇರುತ್ತೆ ಸಿನಿಮಾ ಅನ್ನೋದನ್ನು. ಟೀಸರಲ್ಲಿ ನಾವು ಎಲ್ಲದನ್ನು ಜಡ್ಜ್ ಮಾಡೋಕ್ಕಾಗಲ್ಲ. ಮತ್ತು ಟೀಸರ್ ಬಂದುಬಿಟ್ಟು ಸುಮಾರು ಭಾಷೆಗಳಲ್ಲಿ ಇದೆ, ಆದರೆ ಕನ್ನಡ ಭಾಷೆಯಲ್ಲಿ ಚೆನ್ನಾಗಿ ಓಡ್ತಾ ಇದೆ. ಮತ್ತು ಸಿನಿಮಾ ಕೂಡ ತುಂಬ ಭಾಷೆಗಳಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾನೇ ಬರ್ಬೋದು ಅಂತ ನನಗನ್ನಿಸ್ತಾ ಇದೆ. ಬರಲಿ, ಒಳ್ಳೆಯದು. ಉಪೇಂದ್ರ ಅವರ ಡೈರೆಕ್ಷನ್ನು, ಉಪೇಂದ್ರ ಅವರ ತಲೆ ಎಲ್ಲ ಭಾಷೆಯವ್ರಿಗೂ ತಿಳಿಲಿ ಅನ್ನೋದು ನನ್ನ ಒಂದು ಆಸೆ. ಅದು ಬಿಟ್ಟರೆ ಇನ್ನೇನಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ಟೀಸರ್ನ ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ. ಲಹರಿ ಮ್ಯೂಸಿಕ್ ಅಂತ ಹೇಳ್ಬಿಟ್ಟು ಅದರಲ್ಲಿ ಬಿಟ್ಟಿದ್ದಾರೆ. ಒಮ್ಮೆ ಚೆಕ್ ಮಾಡಿ ನೋಡಿ, ನಿಮ್ಗೇನನ್ಸುತ್ತೆ ನೀವು ಕಾಮೆಂಟ್ ಮಾಡಿ. ನನಗೇನನ್ಸಿದೆ ನಾನು ಹೇಳ್ತಾ ಇದ್ದೀನಿ. ಅದೇ ಕಲಿಯುಗದ ಅಂತ್ಯಕಾಲ, ಸತ್ಯಯುಗ ಶುರುವಾಗೋದು ಯಾವ ರೀತಿ ಅನ್ನೋದನ್ನು ತೋರಿಸಿರ್ಬೋದು ಅಂತ ನನಗನ್ನಿಸ್ತಾ ಇದೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಇಷ್ಟೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.